ಈ ಊರಲ್ಲಿ ಯಾರೂ ಸಹ ಸೌಂಡ್ ಮಾಡೋದಿಲ್ಲ. ಅಲ್ಲದೆ ಕರಕುಶಲ ಕಾರ್ಮಿಕರಾದ ಕಂಬಾರ ಹಾಗೂ ಬಡಗ ಜನಾಂಗ ಮನೆತನದವರು ಈ ಊರಲ್ಲಿ ವಾಸವಾಗೋದೇ ಇಲ್ವಂತೆ. ಇಲ್ಲಿ ಹಿಟ್ಟು ಬೀಸೋದಿಲ್ಲ, ಖಾರನೂ ಕುಟ್ಟೋದಿಲ್ಲ. ಯಾಕಂದ್ರೆ ಇರೋ ದೇವರಿಗೆ ಅದರಿಂದ ಬರುವ ಶಬ್ದ ತೊಂದರೆಯಾಗುತ್ತೆ ಅಂತ ಊರಿನ ಹೊರಗೆ ಎಲ್ಲವನ್ನೂ ಸಹ ಮಾಡಿಕೊಳ್ತಾರಂತೆ. ದೇವರ ಅಪ್ಪಣೆ ಮೀರಿ ಈ ಹಿಂದೆ ಊರಿನಲ್ಲಿ ಕೆಲ ಜನ ಕಮ್ಮಾರಿಕೆ, ಚಮ್ಮಾರಿಕೆ ಹಾಗೂ ಬಡಿಗತನ ಪ್ರಾರಂಭಿಸಿದಾಗ ಉದ್ಯೋಗ ಕೆಟ್ಟು ಹೋಗಿ ಪ್ರಾರಂಭಿಸಿದ ಜನರಿಗೂ ಸಹ ತೊಂದರೆ ಆಗಿದೆ ಅಂತಾರೆ ಊರು ಜನ. ಇದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ದೇವರ ಮುಂದೆ ಶಿರಬಾಗಿ ನಮಸ್ಕರಿಸುತ್ತಿರೋ ಜನ, ದೇವಸ್ಥಾನದ ಪ್ರಾಂಗಣದಲ್ಲಿ ಕೈಮುಗಿದು ಕುಳಿತಿರುವ ಭಕ್ತರು. ಈ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅವರಕೋಡ ಗ್ರಾಮದ ಉದ್ಭವ ಮೂರ್ತಿ ಹನುಮ ದೇವಾಲಯದಲ್ಲಿ. ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನ ಸದ್ಯ ಹಲವು ವಿಶೇಷತೆಗಳಿಂದ ಭಕ್ತರ ಗಮನ ಸೆಳೆಯುತ್ತಿದೆ. ಸುಮಾರು 500 ವರ್ಷಗಳ ಹಿಂದೆ ಒಬ್ಬ ಮಹಾರಾಜರು ಕೃಷ್ಣ ನದಿಯಲ್ಲಿ ಸ್ನಾನ ಮಾಡುತ್ತಿರುವಾಗ ದೊರೆತ ಮೂರ್ತಿಯನ್ನು ಈ ಜಾಗದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಲಾರಂಭಿಸಿದರಂತೆ. ದಕ್ಷಿಣಾಭಿಮುಖವಾಗಿರುವ ಈ ಹನುಮ ಮೂರ್ತಿ ಇದಾಗಿದ್ದು ಇಂದು ಹಲವು ವಿಶೇಷತೆಗಳಿಂದಾಗಿ ಭಕ್ತರನ್ನು ಸೆಳೆಯುತ್ತಿದೆ. ಬೇಡಿದ ವರ ನೀಡುವ ಹನುಮ ಭಕ್ತರ ಪಾಲಿಗೆ ಇಲ್ಲಿನ ಹನುಮ ಕಾಮಧೇನುವಾಗಿದ್ದಾನೆ. ಈ ಮೂರ್ತಿ ಪ್ರತಿಷ್ಠಾಪಿಸಿದ ನಂತರ ಲೋಕ ಕಲ್ಯಾಣಕ್ಕಾಗಿ ಬಹು ಮಹಾರಾಜರು ಸಹ ಅವಕೋಡ ಗ್ರಾಮದಲ್ಲಿ ಜೀವಂತ ಸಮಾಧಿಯಾಗಿದ್ದಾರೆ. ಸದ್ಯ ಈ ದೇವಸ್ಥಾನ ಸಂದೀಪ್ ಸಂಗೋರಾವ್ಜಿ ಎನ್ನುವರ ಗದ್ದೆಯಲ್ಲಿದ್ದು ಅವರೇ ದೇವಸ್ಥಾನದ ಉಸ್ತುವಾರಿಯನ್ನು ನೋಡಿಕೊಂಡು ಹೋಗುತ್ತಿದ್ದಾರೆ. ಈ ಹನುಮನಿಗೆ ಶಬ್ದ ಎಂದರೆ ಆಗೋದಿಲ್ವಂತೆ. ಹನುಮ ದಕ್ಷಿಣಾಭಿಮುಖವಾಗಿದ್ದು ತಪಸ್ಸಿಗೆ ಕುಳಿತಿದ್ದಾನೆ ಅಂತ ಇಲ್ಲಿನ ಜನ ನಂಬ್ತಾರೆ. ಹೀಗಾಗಿಯೇ ಊರಿನಲ್ಲಿ ಯಾರೂ ಸಹ ಶಬ್ದ ಮಾಡೋರಿಲ್ವಂತೆ. ಆ ಹನುಮನಿಗೋಸ್ಕರ ಊರಲ್ಲಿ ಯಾರೂ ಸೌಂಡ್ ಹಚ್ಚಲ್ಲ, ಮೈಕ್ ಹಚ್ಚಿ ಭಾಷಣ ಮಾಡಲ್ಲ. ಅಷ್ಟೇ ಯಾಕೆ, ಈ ಊರಲ್ಲಿ ಒಂದೇ ಒಂದು ಬೀಸುವ ಗಿರಣಿ ಸಹ ಕಾಣಿಸಲ್ಲ. ಊರಲ್ಲಿ ಯಾರ ಮದುವೆ ಆದರೂ ಸಹ ಸೌಂಡ್ ಬಾಕ್ಸ್ ಇರುವುದಿಲ್ಲ. ಮೈಕ್ ಸ್ಪೀಕರ್ ಅಳವಡಿಸಿ ಯಾರೂ ಸಹ ದೇವರಿಗೆ ತೊಂದರೆ ನೀಡೋದಿಲ್ವಂತೆ. ಇಲ್ಲಿರುವ ಉದ್ಭವವಾದ ಹನುಮನ ಮೂರ್ತಿಯ ಫೋಟೋ ಸಹ ಯಾರೂ ತೆಗೆಯೋದಿಲ್ವಂತೆ. ಅದನ್ನ ವಿಡಿಯೋ ಮಾಡೋದಾಗಲಿ ಫೋಟೋ ತೆಗೆದರೆ ಅದನ್ನು ತೆಗೆದವರಿಗೆ ತೊಂದರೆ ಆಗಿದೆ ಅಂತಾರೆ ಊರು ಜನ. ಅಷ್ಟಕ್ಕೂ ಫೋಟೋ ವಿಡಿಯೋ ಮಾಡಿದ್ರೆ ಏನು ಸಮಸ್ಯೆ ಅಂತ ಜನರನ್ನ ಕೇಳಿದ್ರೆ, ತಪಸ್ಸಿಗೆ ಕುಳಿತ ಹನುಮನ ಕಣ್ಣಿಗೆ ಫ್ಲಾಶ್ ಆದರೆ ಆತ ಶಾಪ ನೀಡ್ತಾನೆ ಎಂದು ಇಲ್ಲಿನ ಜನರಲ್ಲಿ ಗಟ್ಟಿಯಾದ ನಂಬಿಕೆ ಇದೆ. ಹೀಗಾಗಿ ಯಾರಿಗೂ ಸಹ ಆ ಉದ್ಭವ ಮೂರ್ತಿಯನ್ನು ಶೂಟ್ ಮಾಡೋದಕ್ಕೆ ಬಿಡೋದಿಲ್ಲ. ಯಾರೇ ಬಂದರೂ ಸಹ ಮೂರ್ತಿಯ ಮೇಲ್ಭಾಗದಲ್ಲಿ ಅಳವಡಿಕೆಯಾಗಿರುವ ಹನುಮ ಫೋಟೋ ಮಾತ್ರ ಶೂಟ್ ಮಾಡಿಕೊಳ್ಳಲು ಹೇಳ್ತಾರೆ ಇಲ್ಲಿನ ಗ್ರಾಮಸ್ಥರು.
ಕೃಷ್ಣಾ ನದಿಯು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಪಶ್ಚಿಮಾಭಿಮುಖವಾಗಿ ಹರಿದ ನಂತರ ಆಂಧ್ರದಲ್ಲಿ ಸಮುದ್ರಕ್ಕೆ ಸೇರುತ್ತದೆ. ಆದರೆ ಅಥಣಿಯ ಅವರಕೋಡು ಗ್ರಾಮದ ಪಕ್ಕದಲ್ಲಿ ಹರಿಯುವ ಈ ಕೃಷ್ಣಾ ನದಿಯು ದಕ್ಷಿಣಾಭಿಮುಖವಾಗಿ ಹರಿಯುವುದು ಸಹ ಹನುಮಂತನ ಪವಾಡ ಎನ್ನುತ್ತಾರೆ ಇಲ್ಲಿನ ಜನರು. ಇನ್ನು ಹನುಮನಿಗೆ ಪ್ರತಿ ಶನಿವಾರ ದೂರ ದೂರದಿಂದ ಭಕ್ತರು ಬರ್ತಾರೆ. ಪ್ರತಿ ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿ ಲಕ್ಷಾಂತರ ಜನ ಭಾಗವಹಿಸುತ್ತಾರೆ ಎನ್ನುತ್ತಾರೆ ಇಲ್ಲಿನ ಜನ. ಕರ್ನಾಟಕದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಸೇರಿದಂತೆ ಮಹಾರಾಷ್ಟ್ರದ ಸಾಂಗ್ಲಿ, ಮಿರಾಜ್, ಪುಣೆ, ಬಾಂಬೆನಿಂದಲೂ ಸಹ ಜನ ಬಂದು ಹನುಮನ ದರ್ಶನ ಪಡೆದು ಹೋಗ್ತಾರಂತೆ. ಪ್ರತಿ ಶನಿವಾರ ಭಕ್ತ ಸಾಗರ ಅವರಖೋಡ ಗ್ರಾಮಕ್ಕೆ ಬಂದು ಉದ್ಭವ ಮೂರ್ತಿಯ ಹನುಮನ ದರ್ಶನ ಪಡೆದು ಪುನೀತರಾಗುತ್ತಾರೆ. ಇನ್ನು ಇಲ್ಲಿ ಬರುವ ಭಕ್ತರು ಹನುಮನನ್ನು ಕೇಳಿದ್ದನ್ನ ಕೊಡುವ ಕಾಮಧೇನುವೆಂದು ಕರೆಯುತ್ತಾರೆ. ಭಕ್ತಿಯಿಂದ ತಮ್ಮ ಮನೋಕಾಮನೆಯನ್ನು ಹನುಮನ ಮುಂದೆ ಇಟ್ಟು ಶುದ್ಧ ಮನಸ್ಸಿನಿಂದ ಬೇಡಿಕೊಂಡರೆ ಭಕ್ತ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತಾನಂತೆ ಈ ಹನುಮ. ಅಚ್ಚರಿಯೋ ಚಮತ್ಕಾರವೋ ಗೊತ್ತಿಲ್ಲ, ಆದರೆ ಇಲ್ಲಿಯವರೆಗೂ ಸಹ ಅವರಕೋಡು ಗ್ರಾಮದಲ್ಲಿ ಯಾರೂ ಸಹ ಸೌಂಡ್ ಹಚ್ಚೋದಿಲ್ಲ. ಚಮ್ಮಾರ, ಕುಂಬಾರ, ಕಮ್ಮಾರರು ಊರೊಳಗಿಲ್ಲ. ಹಿಟ್ಟು ಬೀಸುವ ಗೀರಣಿಯೂ ಸಹ ಊರಲ್ಲಿ ಎಲ್ಲೂ ಕಾಣುವುದಿಲ್ಲ. ಇಡೀ ಊರಿಗೂರೇ ಒಂದು ರೀತಿಯಲ್ಲಿ ಮೌನಕ್ಕೆ ಶರಣಾಗಿರುತ್ತದೆ. ಇಂತಹದೊಂದು ಪವಾಡ ತಾಣ ಕರ್ನಾಟಕದಲ್ಲಿರೋದು ಕನ್ನಡಿಗರ ಪುಣ್ಯ.